ಪ್ರತಿಬಿಂಬ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ನೆನಪಿನ ಹಾದಿಯಲಿ ಭಾಗ 4ರ ಕಥೆಯನ್ನು ಹೇಳುತ್ತಿದ್ದೇನೆ. ಭಾಗ 3ರಲ್ಲಿ ಮೀರಾಳ ಬದುಕಿನಲ್ಲಿ ಆದಿತ್ಯ ಎಂಬ ಹೊಸ ಬೆಳಕು ಬಂದಿತ್ತು. ಈಗ ಅವಳ ಜೀವನದಲ್ಲಿ ಪ್ರೀತಿ, ಭಯ ಮತ್ತು ಹೊಸ ನಿರ್ಧಾರದ ಕ್ಷಣಗಳು ಬರಲಿವೆ. ನೆನಪಿನ ಹಾದಿಯಲಿ ಭಾಗ 4. ಮೀರಾಳ ಬದುಕು ಈಗ ಶಾಂತವಾಗಿತ್ತು. ಆದಿತ್ಯನೊಂದಿಗೆ ಕಳೆಯುತ್ತಿದ್ದ ಕ್ಷಣಗಳು ಮಳೆಯ ನುಡಿಗಳಂತೆ ಹಿತವಾಗಿದ್ದವು. ಆದರೆ ಹಳೆಯ ನೆನಪುಗಳ ನೆರಳು ಕೆಲವೊಮ್ಮೆ ಅವಳ ಮನಸ್ಸಿನ ತಟದಲ್ಲಿ ಮಳೆ ಬೀಳಿಸುತ್ತಿದ್ದವು. ಒಂದು ಸಂಜೆ ಕಾಫಿ ಶಾಪ್ನಲ್ಲಿ ಮೀರಾ ಕಿಟಕಿಯಾಚೆ ನೋಡುತ್ತಿದ್ದಳು. ಮಳೆ ಸುರಿಯುತ್ತಿತ್ತು. ಆದಿತ್ಯ ಕೇಳಿದ, ನಿನ್ನ ಕಣ್ಣುಗಳಲ್ಲಿ ಇನ್ನೂ ಹಳೆಯ ಕಥೆ ಇದೆ ಮೀರಾ. ಮೀರಾ ನಗುತ್ತಾಳೆ, ಹೌದು, ಆದರೆ ಅದು ನೋವಲ್ಲ, ಅದು ನನ್ನ ಬದುಕಿನ ಪಾಠ. ಆ ರಾತ್ರಿ ಮೀರಾಳ ಇನ್ಬಾಕ್ಸಿಗೆ ಒಂದು ಇಮೇಲ್ ಬಂದಿತ್ತು. ಫ್ರಮ್ ರವಿ. ಅವಳ ಹೃದಯ ಒಂದು ಕ್ಷಣ ನಿಂತಂತಾಯಿತು. ಅವನು ಮತ್ತೆ ಬರೆಯುತ್ತಿದ್ದಾನಾ? ಅದರೊಳಗೆ ಕೇವಲ ಕೆಲವು ಸಾಲುಗಳು ಮಾತ್ರ. ನಿನ್ನ ಕಥೆ ಓದಿದೆ. ನೀನು ಬರೆದ ರೀತಿಯಲ್ಲಿ ನಿನ್ನೊಳಗಿನ ನೋವನ್ನು ಗುರುತಿಸಿದೆ. ಕ್ಷಮಿಸು, ನಾನು ತಡವಾಗಿ ಅರಿತುಕೊಂಡೆ. ಮೀರಾ ಆ ಇಮೇಲ್ ಓದಿ ಕಣ್ಣೀರಿಟ್ಟಳು. ಆದರೆ ಈ ಬಾರಿ ಅದು ದುಃಖದ ಕಣ್ಣೀರಲ್ಲ, ಅದು ಮುಕ್ತಿಯ ಕಣ್ಣೀರು. ಮುಂದಿನ ದಿನ ಅವಳು ಆದಿತ್ಯನನ್ನು ಭೇಟಿಯಾದಳು. ಅವನು ಕೇಳಿದ, ರವಿ ಮತ್ತೆ ಬಂದಿದ್ದಾನೆ ಎಂದು ಕೇಳಿದೆ. ಮೀರಾ ಶಾಂತವಾಗಿ ಹೇಳಿದಳು, ಹೌದು, ಆದರೆ ನಾನು ಹಿಂದಿರುಗುವುದಿಲ್ಲ. ನನ್ನ ಕಥೆ ಈಗ ಹೊಸ ಅಧ್ಯಾಯದಲ್ಲಿದೆ. ಆದಿತ್ಯ ನಗುತ್ತಾ ಹೇಳಿದ, ಹಾಗಾದರೆ ನಾವು ಒಟ್ಟಿಗೆ ಹೊಸ ಪುಟ ಬರೆಯೋಣವೇ? ಮೀರಾ ನಗುತ್ತಾಳೆ, ಹೌದು, ಈ ಬಾರಿ ನೆನಪಿನ ಹಾದಿಯಲಿ ಅಲ್ಲ, ಬಾಳಿನ ಹಾದಿಯಲಿ ಎಂದು ಹೆಸರಿಡೋಣ. ಬೆಳಗಿನ ಬೆಳಕು ಕಿಟಕಿಯೊಳಗೆ ಹರಡಿತು. ಮೀರಾ ಕಾಫಿ ಹಿಡಿದು ಹೊಸ ಪುಸ್ತಕದ ಮೊದಲ ಸಾಲು ಬರೆದಳು. ಒಮ್ಮೆ ಮುಗಿದ ಕಥೆಯು ಮತ್ತೆ ಹೊಸ ಪ್ರಾರಂಭವಾಗಬಹುದು. ಈ ಕಥೆಯ ಕನ್ಕ್ಲೂಷನ್ ಏನಂದರೆ, ಮೀರಾಳ ಹಳೆಯ ನೋವು ಈಗ ಹೊಸ ಶಕ್ತಿಯಾಗಿ ಬದಲಾಗಿದೆ. ಅವಳ ಬದುಕು ಮತ್ತೆ ಅರಳಿದೆ. ಧನ್ಯವಾದಗಳು. ಈ ಕತೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಆದಷ್ಟು ಸಪೋರ್ಟ್ ಮಾಡಿ. ಮುಂದಿನ ಕಥಾಭಾಗ 5ರಲ್ಲಿ ಸಿಗುವ. ಅಲ್ಲಿ ತನಕ ಸ್ಟೇ ಟ್ಯೂನ್. ಬಾಯ್ ಬಾಯ್.